ಸಕಲೇಶ್ಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಆಲೂರು ತಾಲೂಕು ಕೆಂಚಮ್ಮ ಹೊಸಕೋಟೆ ಹೋಬಳಿ ಹಳ್ಳಿಯೂರು ಅಂತಕ್ಕಂಥ ಗ್ರಾಮದಲ್ಲಿ ಏನು ಕೆಂಚಮ್ಮ ಅಂತೇಳಿ ಐವತ್ತೆರಡು ವರ್ಷದ ಮಹಿಳೆ ನಿನ್ನೆ ಏನು ಮೈಕ್ರೋ ಫೈನಾನ್ಸ್ ಅವರ ಹಾವಳಿಯಿಂದ ನಿನ್ನೆ ಅವರು ಏನು ಅಂತಂದರೆ ಈಗ ಬಿ ಎಸ್ ಎಸ್ ಮತ್ತೆ ಇ ಎಸ್ ವಿ ಎಫ್ ಅಂತ ಹೇಳ್ತಕ್ಕಂಥ ಈ ಏನ್ ಫೈನಾನ್ಸ್ ಅವರು ಅವ್ರೇನು ಹಣವನ್ನ ಕಟ್ಟಬೇಕಾಗಿತ್ತು ಅವರಿಗೆ ಸ್ವಲ್ಪ ದಿವಸ ಕಾಲಾವಕಾಶ ಕೊಡಿ ಅಂತ ಕೇಳಿದ್ರು ಕೂಡ ಈಗಲೇ ಹಣ ಕಟ್ಟಬೇಕು ಅಂತಕ್ಕಂಥ ಹೋಗಿ ಗಲಾಟೆ ಮಾಡದಂತ ಸಂದರ್ಭದಲ್ಲಿ ಅವಳು ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ವಿಚಾರ ಗೊತ್ತಾಯ್ತು ಉದ್ದೇಶದಿಂದ ಬರ್ತೀನಿ ಅಂತೇಳಿ ಒಳಗಡೆ ಹೋಗಿ ಮನೆ ಹಿಂಭಾಗದಲ್ಲಿ ಅವರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ ಇಷ್ಟೆಲ್ಲ ಆದರೂ ಕೂಡ ಇದನ್ನ ಆತ್ಮಹತ್ಯೆ ತಪ್ಪಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಸರ್ಕಾರ ಇದ್ರ ಬಗ್ಗೆ ಇನ್ನೂ ಕೂಡ ಹೆಚ್ಚಿನ ಚಿಂತೆ ಇದ್ರ ಬಗ್ಗೆ ಚಿಂತನೆಯನ್ನ ಮಾಡಿ ಏನು ಈ ರೀತಿ ಹೇಳ ಹಳ್ಳಿ ಭಾಗದಲ್ಲಿ ಪಾಪ ಅವರಿಗೆ ಒಂದ್ ಸಾವಿರ ಸಮಸ್ಯೆ ಬಗ್ಗೆ ಸರ್ಕಾರ ಹೆಚ್ಚಿನ ಗಮನ ಹರಿಸಿ ಮುಂದೆ ಈ ರೀತಿ ಆಗದರ ರೀತಿಯಲ್ಲಿ ಕ್ರಮ ತಗೋಬೇಕು ಅಂತಕ್ಕಂಥ ಅವ್ರ ಯಾರು ಫೈನಾನ್ಸಿಯರ್ ಅವ್ರ ಮೇಲೂ ಕೂಡ ಸೂಕ್ತ ಕ್ರಮ ತಗೋಬೇಕು ಅಂತ ಹೇಳಿ ಒತ್ತಾಯ ಮಾಡ್ತೀನಿ ನಾನು ಸಭಾಧ್ಯಕ್ಷ ಇದ್ರ ಬಗ್ಗೆ ಸೂಕ್ತವಾದಂತ ಕ್ರಮ ತಗೊಳ್ಳೋದಕ್ಕೆ ನಾನು ಮುಖ್ಯಮಂತ್ರಿ ಅವರ ಗಮನಕ್ಕೆ ನಾನು ತಗೊಂಡ್ಬರ್ತೀನಿ ಎಂ ಸತೀಶ್ ರೆಡ್ಡಿ ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ ಧನ್ಯವಾದಗಳು